ಪ್ರವಾಸಿ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಕಡ್ಡಾಯ ಅಳವಡಿಕೆ ವಿರೋಧಿಸಿ ಜಿಲ್ಲಾ ಟ್ಯಾಕ್ಸಿಮೆನ್ ಮತ್ತು ಮ್ಯಾಕ್ಸಿಕ್ಯಾಬ್ ಅಸೋಸಿಯೇಷನ್ ವತಿಯಿಂದ ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಕೂಡ ಪ್ರತಿಭಟನೆ ನಡೆಯಿತು. ಅಸೋಸಿಯೇಷನ್ ಅಧ್ಯಕ್ಷ ಕೆ ರಘುಪತಿ ಭಟ್ ಮಾತನಾಡಿ, ಹಳೆ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸುವ ಸ್ಥಿತಿಯಲ್ಲಿ ಚಾಲಕರು ಮಾಲಕರು ಇಲ್ಲ. ಈಗಾಗಲೇ ಟ್ಯಾಕ್ಸಿ ಚಾಲಕ ಮಾಲಕರು ಹಲವಾರು ತೆರಿಗೆಗಳನ್ನು ಪಾವತಿಸಿ ನಷ್ಟದಲ್ಲಿ ದಿನ ದೂಡ್ತಾ ಇದ್ದಾರೆ. ಹೊಸ ವಾಹನಗಳಿಗೆ ಅಳವಡಿಕೆ ಮಾಡುವಂತಹ ನಿರ್ಧಾರವನ್ನ ಸರ್ಕಾರ ಮಾಡಬೇಕು. ಸರ್ಕಾರ ಮನಸ್ಸು ಮಾಡಿದರೆ ಈ ಸಮಸ್ಯೆಯನ್ನು ಸುಲಭದಲ್ಲಿ ಪರಿಹಾರ ಮಾಡಬಹುದು ಎಂದರು. ವೈಟ್ ಬೋರ್ಡ್ನಲ್ಲಿ ಬಾಡಿಗೆ ಮಾಡುವವರಿಗೆ ಸರ್ಕಾರ ಕಡಿವಾಣ ಹಾಕಬೇಕು. ಸರ್ಕಾರ ಇದನ್ನು ಗಮನಿಸಿ ಕಳ್ಳ ಉದ್ಯಮಗಳನ್ನು ನಿಲ್ಲಿಸಬೇಕು. ಈ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಗಮನ ಹರಿಸಬೇಕು. ಸಾಧ್ಯವಿದ್ದರೆ ಖಾಸಗಿಯಾಗಿ ಬಾಡಿಗೆ ಮಾಡುವಂತಹ ವಾಹನಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲಿ. ಟ್ಯಾಕ್ಸಿಮನ್ಗಳ ವಿರುದ್ಧ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಇದಕ್ಕೆ ಪರಿಹಾರ ಒದಗಿಸುವ ಕೆಲಸ ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭ ಅಪರ ಜಿಲ್ಲಾಧಿಕಾರಿ ಮಮತಾ ದೇವಿ ಹಾಗೂ ಉಡುಪಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಲ್ ಪಿ ನಾಯಕ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕೆ ಕೋಟ್ಯಾನ್, ಕೆಟಿಡಿಒ ಅಧ್ಯಕ್ಷ ರಮೇಶ್ ಕುಂದಾಪುರ, ಉಪಾಧ್ಯಕ್ಷರಾದ ಮಂಜು ಪೂಜಾರಿ, ರಾಘವೇಂದ್ರ ಸೋಮಯಾಜಿ, ಜಯ ಜಯಕರ ಕುಂದರ್ ಮೊದಲಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಆರ್ಟಿಒನ ಟ್ಯಾಕ್ಸಿ ವಿರೋಧಿ ಧೋರಣೆಗೆ ರಾಜ್ಯ ಸರ್ಕಾರಕ್ಕೆ ಮಾಡಲೇಬೇಕು, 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 ಮಾಡಲೇಬೇಕು. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಈಗಾಗಲೇ ಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನವೆಂಬರ್ನವರೆಗೆ ಅವಕಾಶವನ್ನು ಕೊಡ್ತಾರೆ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು. ಅದಿದ್ದರೂ ಸಹಿತ ಅಧಿಕಾರಿಗಳು ಇಲ್ಲಿ ಎಫ್ ಸಿಯನ್ನು ತಡೆ ಹಿಡಿಯುವಂಥದ್ದನ್ನು ಮಾಡಿದ್ದಾರೆ. ನಾನು ಜಿಲ್ಲಾಡಳಿತಕ್ಕೆ ಇದನ್ನು ನಮ್ಮ ಜಿಲ್ಲೆಯ ಮಟ್ಟಿಗೆ ತಾವು ಇದಕ್ಕೊಂದು ಸೂಕ್ತವಾದಂಥ ಪರಿಹಾರವನ್ನು ಮಾಡಬೇಕು. ನೋಡಿ, ನಮ್ಮ ಜಿಲ್ಲೆಯಲ್ಲಿ ನೀವು ಟ್ಯಾಕ್ಸಿ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ಕಳ್ಳ ಟ್ಯಾಕ್ಸಿ ಇದೆ, ಅಂದರೆ ಪ್ರೈವೇಟ್ ಟ್ಯಾಕ್ಸಿ. ನಾವು ಜಿಲ್ಲಾಧಿಕಾರಿಗಳಿಗೆ ಈಗ ಹೊಸ್ತು ಜಿಲ್ಲಾಧಿಕಾರಿಗಳು ಬಂದಾಗಲೂ ಕೊಟ್ಟೆವು, ಎಸ್ ಪಿ ಅವರಿಗೆ ಕೊಟ್ಟಿದ್ದೇವೆ, ಆರ್ ಟಿ ಅವರಿಗೆ ಕೊಟ್ಟು ಎಲ್ರಿಗೂ ಮನವಿಗಳನ್ನು ವಿದ್ದು ಯಾರು ಬಾಡಿಗೆ ಮಾಡ್ತಾರೆ ಅಂತ ಹೇಳುವಂಥ ನಂಬರ್ ಕೊಟ್ಟು ಕೊಟ್ಟಿದ್ದೇವೆ. ಆದರೆ ಯಾವುದೇ ಅವ್ರ ಮೇಲೆ ಕ್ರಮ ಆಗಲಿಲ್ಲ. ನಮ್ಮ ಜನ ಎಲ್ಲ ಇವತ್ತು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಜಿ ಪಿ ಎಸ್ ಮತ್ತು ಇದನ್ನು ಅಳವಡಿಸುವಂಥದ್ದು ಅಳವಡಿಸುವಂಥದ್ದು ಅಳವಡಿಸಿದ್ರಿಂದ ಪ್ರೈವೇಟ್ ಟ್ಯಾಕ್ಸಿಗಳಿಗೆ ಒಳ್ಳೇದಾಗ್ತಾ ಇದೆ. ಅವ್ರಿಗೆ ಯಾವುದೇ ಪರ್ಮಿಟ್ ಇಲ್ಲ, ಸ್ಟೇಟಿಗೆ ಹೋಗ್ಬೇಕಾದ್ರೆ ಯಾವುದೇ ಪರ್ಮಿಟ್ ಕಟ್ಟದೆ ಹೋಗ್ಬೋದು, ಎಫ್ ಸಿ ಇಲ್ಲ, ಏನೂ ಇಲ್ಲ. ನಾವು ನ್ಯಾಯಯುತವಾಗಿ ಯಾರು ಬಾಡಿಗೆ ಮಾಡ್ತಾ ಇದ್ರೆ ನಮಗೆಲ್ಲ ಕಾನೂನು. ಸೊ ಹಾಗಾಗಿ ಪ್ರಥಮವಾಗಿ ಜಿಲ್ಲಾಡಳಿತ ಆ ಕಳ್ಳ ಟ್ಯಾಕ್ಸಿಯನ್ನ ಹಿಡಿದು ನಂಬರ್ ಕೊಟ್ಟಿದ್ದೇವೆ, ಅದಕ್ಕೊಂದು ಸೂಕ್ತವಾದಂಥ ಕ್ರಮ ಮಾಡಬೇಕು. ನೀವು ಕಳ್ಳ ಟ್ಯಾಕ್ಸಿಯನ್ನು ಮುಚ್ಚದೆ ನಾವು ಯಾರು ನಿಮ್ಮ ಕಾನೂನ ಈ ಜಿ ಪಿ ಎಸ್ ಹಾಕಿ ಮತ್ತು ಪ್ಯಾನಿಕ್ ಬಟನ್ ಅಂತ ಹೇಳಿ ಮಾಡುವ, ಯಾಕಂದ್ರೆ ನೀವು ಅವ್ರಿಗೆ ಯಾವುದೇ ಇಲ್ಲ.